ಹಿರಿಯ ಕನ್ನಡ ಪರ ಹೋರಾಟಗಾರರು, ನಮ್ಮಂತಹ ಕನ್ನಡ ಹೋರಾಟಗಾರರ ಸ್ಫೂರ್ತಿ, ಒಟ್ಟು ಹೋರಾಟಗಾರರಾಗಿರ್ತಕ್ಕಂತಹ ದಿವಂಗತ ನಾರಾಯಣ್ ಸರ್ ಅವರ ಮಗ ಇವತ್ತು ಸಹ ತಂದೆ ಹಾಕಿಕೊಟ್ಟಂತಹ ಸಾಲಿನಲ್ಲಿ ಅವರ ಹೆಜ್ಜೆಗೆ ಹೆಜ್ಜೆಯನ್ನು ಹಾಕಿ ನಮ್ಮಂತಹ ಲಕ್ಷಾಂತರ ಕೋಟ್ಯಾಂತರ ಕನ್ನಡ ಪರ ಹೋರಾಟಗಾರರ ಸ್ಫೂರ್ತಿಯಾಗಿರ್ತಕ್ಕಂಥ ಗುರುದೇವ್ ನಾರಾಯಣ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತದ ಜೊತೆಗೆ ಈ ಕಾರ್ಯಕ್ರಮವನ್ನು ಕುರಿತು, ಕನ್ನಡದ ಇತಿಹಾಸವನ್ನು ಕುರಿತು ಮಾತನಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಕನ್ನಡ ಬಂಧುಗಳೇ, ಇವತ್ತು ಆಗಸ್ಟ್ 9. ಇತಿಹಾಸದಲ್ಲಿ ಭಾರತ ಅನ್ನೋ ದೇಶ ಉತ್ಪತ್ತಿ ಆಗೋದಕ್ಕೆ ಕಾರಣಕರ್ತರೇ ನಮ್ಮ ಶ್ರೀಮನ್ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವ್ರಿಗೆ ನಮಸ್ತಾ ಇವತ್ತು ಈ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನವನ್ನು ನಾವೆಲ್ಲರೂ ಕೂಡ ಆರಂಭಿಸೋಣ. ಕನ್ನಡ ಬಂಧುಗಳೇ, ಕರ್ನಾಟಕ ಅನ್ನೋದು ನಿನ್ನೆ ಮೊನ್ನೆಯಿಂದ ಹುಟ್ಟಿದಂಥ ನಾಡಲ್ಲ. ಇದಕ್ಕೆ ಅಧಿಕೃತವಾಗಿ 2300 ವರ್ಷಗಳ ಇತಿಹಾಸ ಇದೆ. ಇಡೀ ಪ್ರಪಂಚದಲ್ಲಿ ಈಜಿಪ್ಟ್ ನಾಗರಿಕತೆ ಇರ್ಬೋದು, ಹರಪ್ಪ ಮೊಹೆಂಜೊದಾರೋ ಇರ್ಬೋದು, ಈ ಥರ ನಾಗರಿಕತೆಗಳಿಗೆ ಸಮಾನಾಂತರವಾಗಿ ಯಾವ್ದಾದ್ರು ಒಂದು ನಾಗರಿಕತೆ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ ನಾಗರಿಕತೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಇವತ್ತು ಏನು ಈ ಕನ್ನಡ ದೇಶವನ್ನು ಕಟ್ಟಬೇಕಂತ ಹೇಳಿದ್ರೆ ಒಬ್ಬಿಬ್ಬರು ಮಹಾಶಯರು ಈ ದೇಶವನ್ನು ಕಟ್ಟಲಿಲ್ಲ. ಏನು ನಮ್ಮ ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥ ಕದಂಬ ವಂಶದ ಸ್ಥಾಪಕ, ಕನ್ನಡ ದೇಶದ ಸ್ಥಾಪಕ ಮಯೂರ ವರ್ಮನ ಇತಿಹಾಸ ನೀವೇನಾದರೂ ಓದ್ತು ಅಂತ ಹೇಳಿದ್ರೆ ಮೈಯಲ್ಲಿರ್ತಕ್ಕಂಥ ರೋಮ ರೋಮಗಳು ಎದ್ದು ನಿಂತ್ಕೊಳ್ಳುತ್ತೆ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಮಾಡಿದಂಥ ಒಂದೇ ಒಂದು ಅವಮಾನಕ್ಕೋಸ್ಕರ ಒಂದು ಇಡೀ ದೇಶವನ್ನು ತನ್ನ ತೆಕ್ಕೆಗೆ ತಗೊಂಡು ಕನ್ನಡ ದೇಶವನ್ನು ಕಟ್ತಾನೆ ಅಂತ ಹೇಳಿದ್ರೆ ಕನ್ನಡಿಗರಿಗೆ ಯಾವ ರೀತಿ ಶಕ್ತಿ ಇರ್ಬೋದು ಅಂತ ನೀವು ಯೋಚನೆ ಮಾಡಬೇಕಾಗತ್ತೆ. ಮತ್ತು ಅವನ ನಂತರ ಬಂದಂಥ ಚಾಲುಕ್ಯ ವಂಶದ ದೊರೆ ಇಡೀ ಪ್ರಪಂಚಕ್ಕೆ ವಿಶ್ವಗುರು ಅಂತ ಯಾರನ್ನಾರು ನಾವು ಕರಿಬೋದು ಅಂತ ಹೇಳಿದ್ರೆ ಅವನು ನಮ್ಮ ಕನ್ನಡದ ಇಮ್ಮಡಿ ಪುಲಿಕೇಶಿ ಅಂತ ನಾವು ಅತ್ಯಂತ ಹೆಮ್ಮೆಯಿಂದ ನಾವು ಹೇಳ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಉತ್ತರದ ಹರ್ಷವರ್ಧನ ಇಡೀ ಏಷ್ಯಾ ಖಂಡ ಏನಿದೆ, ಇಡೀ ಏಷ್ಯಾ ಖಂಡವನ್ನು ಗೆದ್ದಿರ್ತಾನೆ. ಅವನು ರಷ್ಯಾದಿಂದ ಹಿಡಿದು ಚೈನಾ ತನಕ ಕೂಡ ಹಲವಾರು ದೇಶಗಳನ್ನ ಗೆದ್ದಿರ್ತಾನೆ. ಆದರೆ ನರ್ಮದಾ ನದಿ ತೀರಕ್ಕೆ ಬಂದು ಇಮ್ಮಡಿ ಪುಲಿಕೇಶಿ ಹತ್ರ ಸೋತು ಅವನಿಗೆ ಪರಮೇಶ್ವರ ಅಂತ ಹೇಳ್ಬಿಟ್ಟು ಬಿರುದು ಕೊಟ್ಟು ಇನ್ನು ಮುಂದೆ ನಿನ್ನ ತಂಟೆಗೆ ಬರಲ್ಲಪ್ಪ ಅಂತ ಹೇಳಿ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಅವನು ಹಿಂದಿರುಗ್ತಾನೆ. ಅಂತ ಕನ್ನಡಿಗರ ಒಂದು ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಕನ್ನಡಿಗರು ನಾವು. ಅದಾದ ನಂತರ ರಾಷ್ಟ್ರಕೂಟರಲ್ಲಿ ಮೂರನೇ ಗೋವಿಂದ ಬರ್ತಾನೆ. ಆ ಮೂರನೇ ಗೋವಿಂದ ಕನ್ಯಾಕುಮಾರಿಯಿಂದ ಕನೌಜ್ವರೆಗೂ, ಇವತ್ತೇನು ನೀವು ಉತ್ತರ ಭಾರತದಲ್ಲಿ ಉತ್ತರ ಪ್ರದೇಶದ ಗಂಗಾ ನದಿ ತಟ ಕನೌಜ್ ತನಕ ಹೋಗ್ತೀರಾ, ಇಲ್ಲಿ ದಕ್ಷಿಣ ತೀರದಲ್ಲಿರ್ತಕ್ಕಂಥ ಸಮುದ್ರ ತೀರ ಕನ್ಯಾಕುಮಾರಿವರೆಗೂ ಕೂಡ ನಮ್ಮ ರಾಷ್ಟ್ರಕೂಟರು ಆಳಿದ್ದಾರೆ ಅಂತ ಹೇಳಿದ್ರೆ ನಾವು ಕನ್ನಡಿಗರು ಎಷ್ಟು ಹೆಮ್ಮೆಯಿಂದ ನಾವು ಬದುಕಬೇಕು.
ಇವತ್ತು ಏನು ಪ್ರಪಂಚ ಮುಂದುವರೆದಿದೆ, ಆಧುನಿಕ ತಂತ್ರಜ್ಞಾನಗಳು ಬಂದಿದೆ, ಕೈಗಾರಿಕೆಗಳು ಬೆಳೆದಿದೆ, ಇದಕ್ಕೆಲ್ಲ ಮೂಲ ಕಾರಣಕರ್ತರು ಯಾರು? ಕನ್ನಡಿಗರು ಅನ್ನೋ ಹೆಮ್ಮೆ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆನೇ ನಮ್ಮ ಮೈಸೂರು ರಾಜ್ಯ ಅಂದರೆ ಬ್ರಿಟಿಷರು ಏನು ಮಾಡಿದ್ರು, ಮೈಸೂರು ಎಂಪೈರ್ ಅಂತ ಕರೆದ್ರು. ನಮ್ಮ ಇತಿಹಾಸ ಕೂಡ ಅದನ್ನು ಮೈಸೂರು ಸಾಮ್ರಾಜ್ಯ ಅಂತಲೇ ಅನ್ಕೊಂಬಂದಿದ್ದಾರೆ. ಆದರೆ ಇವತ್ತು ಯಾರು ಯದುವೀರ್ ಒಡೆಯರಿದ್ದಾರೆ, ಅವರ ಮಾತಲ್ಲೇ ಹೇಳಿದ್ದಾರೆ, ನಾವು ಕೂಡ ಕರ್ನಾಟಕ ವಂಶದವರು, ನಮ್ಮದು ಕೂಡ ಕರ್ನಾಟಕ ಸಿಂಹಾಸನೇಶ್ವರ ಅಂತಲೇ ಕರೆಯೋದು. ಆದರೆ ಬ್ರಿಟಿಷರು ದಾಖಲೆಗಳಲ್ಲಿ ನಮ್ಮನ್ನು ಮೈಸೂರು ಎಂಪೈರ್ ಅಂತ ತಪ್ಪಾಗಿ ಮುದ್ರಿಸಿರೋದ್ರಿಂದ ಆ ಥರ ಹೇಳ್ತಾರೆ. ಅಂದರೆ ಕರ್ನಾಟಕ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರ ಕಾಲದಲ್ಲಿ ಸುಮಾರು 38 ಉದ್ದಿಮೆಗಳನ್ನು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ 34 ಉದ್ದಿಮೆಗಳನ್ನ ಸ್ಥಾಪಿಸಿದ್ದಾರೆ ಅಂತ ಹೇಳಿದ್ರೆ, ಅವತ್ತು ಇಂಗ್ಲೆಂಡಲ್ಲೂ ಕೂಡ ಅಷ್ಟು ಉದ್ದಿಮೆಗಳಿರಲಿಲ್ಲ, ಅಷ್ಟು ತಂತ್ರಜ್ಞಾನ ಇರಲಿಲ್ಲ. ಇಡೀ ಏಷ್ಯಾದಲ್ಲೇ ಮೊದಲು ವಿದ್ಯುತ್ ಬಂದಿದ್ದು ನಮ್ಮ ಬೆಂಗಳೂರು ನಗರದಲ್ಲಿ ಮತ್ತು KGFಗೆ, ನಂತರ ಮೈಸೂರಿಗೆ ಬಂತು. ಅಂದರೆ ಎಷ್ಟು ಆಧುನಿಕತೆಯಲ್ಲಿ ನಾವೆಲ್ಲ ಮುಂದುವರೆದಿದ್ದೀವಿ. ಇವತ್ತೇನಾಗಿದ್ದೀವಿ ಕನ್ನಡಿಗರು, ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಒಕ್ಕೂಟ ದೇಶಕ್ಕೆ ಸೇರಿದ್ದೀವಿ, ಇದರಿಂದ ನಾವು ಪಡೆದಿದ್ದೆಷ್ಟು ಕಳ್ಕೊಂಡಿದ್ದೆಷ್ಟು ಅಂತ ನಾವಿವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ನಾವು ಆಗಸ್ಟ್ 9ನೇ ತಾರೀಕು ಈ ದೇಶಕ್ಕೆ ಸೇರ್ಕೊಂಡ್ವಿ ಅಂತೇಳಿ ಸಂತೋಷ ಪಡ್ತಿದ್ದೀವಿ. ಅದರಿಂದ ಕನ್ನಡಿಗರಿಗಾಗಿದ್ದು ಒಂದು ಅನುಕೂಲ ಏನಂತ ಹೇಳಿದ್ರೆ, ಹರಿದು ಬ್ರಿಟಿಷರು ನಮ್ಮ ನಾಡನ್ನು ಹರಿದು ಹಂಚಾಕಿದ್ರಲ್ಲ, ನಾವೆಲ್ಲ ಸೇರಿ ಕರ್ನಾಟಕ ಅಂತೇಳಿ ಏಕೀಕರಣ ಆದ್ವಿ. ಯಾವುದೋ ಒಂದು ಕಲ್ಯಾಣ ಭಾಗದ ಕರ್ನಾಟಕ ಹೈದರಾಬಾದಲ್ಲಿತ್ತು, ಈ ಕಡೆ ಮುಂಬೈ ಕರ್ನಾಟಕ ಮುಂಬೈ ಪ್ರೆಸಿಡೆನ್ಸಿನಲ್ಲಿತ್ತು, ಮಡ್ರಾಸ್ದು ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿತ್ತು. ಹೀಗೆ ಕರ್ನಾಟಕವನ್ನು 4-5 ಭಾಗಗಳಾಗಿ ಹರಿದು ಹಂಚಾಕಿದ್ರು ಬ್ರಿಟಿಷರು. ಯಾಕೆಂದರೆ ಕನ್ನಡಿಗರು ಏನಾದರೂ ಒಗ್ಗಟ್ಟಾದರೆ ಪ್ರಪಂಚದಲ್ಲಿ ಇವ್ರನ್ನ ಗೆಲ್ಲಕ್ಕಾಗಲ್ಲ ಅನ್ನೋ ಸತ್ಯ ಇಡೀ ಪ್ರಪಂಚಕ್ಕೂ ಗೊತ್ತಿತ್ತು, ಅದು ಬ್ರಿಟಿಷ್ ಅವ್ರಿಗೂ ಗೊತ್ತಿತ್ತು. ಆ ಕಾರಣಕ್ಕೆ ನಮ್ಮನ್ನು ಒಡೆದು ಆಳಿದ್ರು. ಇವತ್ತು ಕೂಡ ಈ ಒಕ್ಕೂಟದಲ್ಲಿ ದಿನ ಇವರು ಬೆಳಗ್ಗೆ ಎದ್ರೆ ಹೋರಾಟ ಮಾಡ್ಕೊಂಡಿರಲಿ ಅಂತೇಳಿ ಒಂದು 5ರಿಂದ 6 ರಾಜ್ಯಗಳಿಗೆ ಗಡಿನ ಹಂಚ್ಕೊಂಡಿದ್ದೀವಿ. ಇಂಥ ಸಂದರ್ಭದಲ್ಲೂ ಕನ್ನಡಿಗರಿಗೆ ಏನಾದರೂ ಒಂದು ಒಗ್ಗಟ್ಟಿದೆ ಅಂತ ಹೇಳಿದ್ರೆ ಅದು ನಮ್ಮ ಇತಿಹಾಸ, ನಮ್ಮ ಒಂದು ಸ್ವಾಭಿಮಾನದ ದ್ಯೋತಕವಾಗಿರ್ತಕ್ಕಂಥ ಈ ಕನ್ನಡ ಅನ್ನೋದನ್ನು ನಾವು ಇವತ್ತು ಪ್ರಪಂಚಕ್ಕೆ ಸಾರಬೇಕಾಗಿದೆ. ತಾವೆಲ್ಲ ನೋಡ್ತಿದ್ದೀರಾ, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಅನ್ಯಾಯ ಆಗ್ತಿದೆ, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿದಂಥ ಸರ್ಕಾರ ಇವತ್ತು ಅದ್ರ ಬಗ್ಗೆ ಚಕಾರನೇ ಎತ್ತುತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಕೇವಲ ಅವರು ರಾಜಕೀಯ ಆಟಗಳಿಗೆ ಪಾದಯಾತ್ರೆಗಳು ಮಾಡ್ಕೊಂಡಿದ್ದಾರೆ. ಆದರೆ ಕನ್ನಡ ಕನ್ನಡಿಗರ ಒಂದು ಬದುಕನ್ನು ಕಟ್ಕೊಳ್ಳೋಂಥ ಕೆಲಸ ಇವತ್ತು ನಮ್ಮ ರಾಜಕಾರಣಿಗಳು ಮಾಡ್ತಾ ಇಲ್ಲ. ಆದ್ದರಿಂದ ಈ ಒಂದು ಕೆಲಸವನ್ನು ಇವತ್ತು ಕನ್ನಡ ಪರ ಸಂಘಟನೆಗಳು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕನ್ನಡಿಗರ ಉದ್ಯೋಗಕ್ಕೆ ಏನು ಮೀಸಲಾತಿ ಬರಬೇಕು, ಅದೆಲ್ಲದಕ್ಕೂ ಕೂಡ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆಲ್ರಿಗೂ ಕೂಡ ನಾನು ಕರೆ ನೀಡ್ತಾ ಇದ್ದೀನಿ. ಇವತ್ತೇನು ಆಗಸ್ಟ್ 9 ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಯಾಕೆ ಹಾರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕನ್ನಡಿಗರು ನಾವೆಷ್ಟು ತ್ಯಾಗ ಮಾಡಿದ್ದೀವಿ. ಇವತ್ತು ನೀವು HAL ನೋಡ್ಬೋದು, DRDO ನೋಡ್ಬೋದು, BHEL ನೋಡ್ಬೋದು, BEL ನೋಡ್ಬೋದು, ಟಾಟಾ ಇನ್ಸ್ಟಿಟ್ಯೂಟ್ ನೋಡ್ಬೋದು. ಹೆಸರುಗಳು ಬದಲಾವಣೆ ಮಾಡಿದ್ದಾರೆ, ಆದರೆ ಅದನ್ನೆಲ್ಲ ಸ್ಥಾಪನೆ ಮಾಡಿದ್ದು ನಮ್ಮ ಮೈಸೂರು ಮಹಾರಾಜರು. ಮೈಸೂರು ಮಹಾರಾಜರು ಅದನ್ನು ಸ್ಥಾಪನೆ ಮಾಡಿದ್ದು. ಇವತ್ತೆಲ್ಲವನ್ನೂ ಕೊಟ್ಟು ನಾವು ಏನೂ ಇಲ್ಲದೆ ಇರೋ ಥರ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಮ್ಮ ರಾಜಕೀಯ ಹಿತಾಸಕ್ತಿಗಳ ಮತ್ತು ಕನ್ನಡಿಗರ ಹಿತಾಸಕ್ತಿನ ಬಲಿ ಕೊಟ್ಟಿರ್ತವ್ರನ್ನ ನಾವು ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಕನ್ನಡಿಗರ ಬದುಕು ಕಟ್ಟಬೇಕು, ಕನ್ನಡಿಗರಿಗೆ ಸಿಗಬೇಕಾದಂಥ ಮೂಲಭೂತ ಹಕ್ಕುಗಳು ಸಿಗಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಕನ್ನಡಿಗರು ಹೋರಾಟ ಮಾಡಿ ಅದನ್ನು ಪಡಿಬೇಕಾದಂಥ ಸಂದರ್ಭ ಇದೆ. ನಮ್ಮ ತನವನ್ನು ನಾವು ಇಡೀ ಪ್ರಪಂಚಕ್ಕೆ ತೋರ್ಸೋದಕ್ಕೋಸ್ಕರ ಇವತ್ತು ಮಾ ರಾಮಮೂರ್ತಿರವರು ಹಾಕೊಟ್ಟಂಥ ಈ ಹಳದಿ ಕೆಂಪು ಬಾವುಟವನ್ನು ಪ್ರತಿಯೊಬ್ಬ ಕನ್ನಡಿಗನು ತಮ್ಮ ತಮ್ಮ ಮನೆಯ ಮೇಲೆ ಹಾಕೊಟ್ಟು ಈ ದೇಶನ ಕಟ್ಟಿದ್ದು ನಾವು ಅಂತೇಳಿ ಹೆಮ್ಮೆಯಿಂದ ನಾವು ಇಡೀ ಪ್ರಪಂಚಕ್ಕೆ ಘೋಷಣೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ಆಗಸ್ಟ್ 9 ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೀವಿ. ತಾವೆಲ್ಲರೂ ಕೂಡ ತಮ್ಮ ಸ್ನೇಹಿತರಿಗೆ, ತಮ್ಮ ಬಂಧು ಬಾಂಧವರಿಗೆ, ಎಲ್ಲರೂ ಕೂಡ ಕನ್ನಡಿಗ ಪ್ರಪಂಚದಲ್ಲಿ ಎಲ್ಲೇ ಇದ್ರೂ ಕೂಡ ಈ ಒಂದು ಕನ್ನಡ ಬಾವುಟವನ್ನು ತಮ್ಮ ಮನೆಗಳ ಮೇಲೆ ಆರಿಸೋದ್ರ ಮೂಲಕ ಈ ಒಂದು ಕನ್ನಡ ದೇಶ ಅಂತ ಏನಿದೆ, ಈ ಕನ್ನಡ ದೇಶವನ್ನು ಮತ್ತು ಈ ಒಂದು ಭಾರತ ಒಕ್ಕೂಟವನ್ನು ಕಟ್ಟಿದ್ದು ಕನ್ನಡಿಗರು ಅಂತ ತೋರಿಸ್ಕೊಡೋಣ ಅಂತ ಹೇಳ್ತಾ, ಎಲ್ರಿಗೂ ಕೂಡ ಮತ್ತೊಮ್ಮೆ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ತಾವೆಲ್ಲರೂ ಕೂಡ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಆರಿಸಿ ಅಂತೇಳಿ ಕರೆ ಕೊಡ್ತಾ, ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ರಿಗೂ ಕೂಡ ನಾನು ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಕನ್ನಡ ರಾಜರಾಜೇಶ್ವರಿ.